ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣು ಶರಣಾರ್ಥಿಗಳು. ಮಹಾನುಭಾವರ ಮಾತು ನಮ್ಮ ಬಾಳಿಗೆ ದಾರಿದೀಪ ಆಗ್ತವ, ಬದುಕು ಹಸನ ಆಗ್ತದ, ಜನ್ಮ ಧನ್ಯ ಆಗ್ತದ. ಪ್ರಪಂಚದೊಳಗೆ ಎಲ್ಲಕ್ಕಿಂತ ಹೆಚ್ಚಿನ ಕಿಮ್ಮತ್ತು ಸಂತರ ಮಾತಿಗದ. ದಾಸಿಮಯ್ಯನವರು ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಪಿರಿದಪ್ಪ ರಾಜ್ಯವನ್ನು ಇತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿ ಒಂದರಗಳಿಗೆ ಎನಿತ್ತಡೆ ನಿಮ್ಮನೇ ಇತ್ತೆ ಕಾಣ ರಾಮನಾಥ. ಸಂತರ ಮಾತಿಗೆ ತೂಗುವಂತ ವಸ್ತು ಪ್ರಪಂಚದೊಳಗೆ ಯಾವುದರ ಇದ್ರ ಅದು ಪರಮಾತ್ಮ. ಮನುಷ್ಯ ತನ್ನ ಹೀನ ಗುಣಗಳನ್ನು ಕಳೆದುಕೊಂಡು, ಪಾಪ ಪಾಮರದ ಬುದ್ಧಿಯನ್ನು ಕಳೆದುಕೊಂಡು ತನ್ನ ಜೀವನ ಹಸನ ಮಾಡ್ಕೋಬೇಕು. ಒಬ್ಬ ಸಂತನ ಕೃಪಾ ಆಗ್ಬೇಕು. ಹ್ಯಾಗ ಒಬ್ಬ ಶಿಲ್ಪಿ ಪಹಾಡದೊಳಗೆ ಇದ್ದಿದ್ದು ಒಂದು ಕಲ್ಲು ತಂದು ಉಳಿಯಿಂದ ಕೆತ್ತಿ ಅದಕ್ಕೆ ಮೂರ್ತಿ ಮಾಡ್ತಾನೋ, ಒಬ್ಬ ಸಂತ ಪಾಮರನಾಗಿರ್ತಕ್ಕಂಥ ಜೀವಿಗೆ ಮನುಷ್ಯನನ್ನಾಗಿ ಮಾಡ್ತಾನೆ. ಎಲ್ಲಿವರೆಗೆ ಮಹಾಪುರುಷರ ದಯಾವಲೋಕನ ನಮ್ಮ ಮ್ಯಾಲ ಆಗಂಗಿಲ್ಲ, ಅವ್ರ ಕೃಪಾ ನಮ್ಮ ಮ್ಯಾಲ ಆಗಂಗಿಲ್ಲ, ನಮ್ಮ ಬದುಕಿನೊಳಗೆ ಪರಿವರ್ತನಾ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಪಾಪಿಯಾಗಿನೇ ಹುಟ್ಟುತ್ತೇವಿ, ಪಾಪ ಮಾಡ್ಕೊಂತೆ ಬದುಕ್ತೇವಿ, ಪಾಪದೊಳಗೆ ಸತ್ತು ಹೋಗ್ತೇವಿ, ಮುಂದೆ ನರಕಕ್ಕೆ ಗುರಿಯಾಗಿ ಗತಿಯಾಗಿ ಹೋಗ್ತೇವಿ. ಅದರ ಸಲುವಾಗಿ ಜೀವನದೊಳಗೆ ಪರಿವರ್ತನ ಆಗಬೇಕು, ಬದಲಾವಣೆ ಆಗಬೇಕು, ನಮ್ಮ ಕರ್ಮದೊಳಗೆ ಬದಲಾವಣೆ ಆಗಬೇಕು, ನಮ್ಮ ವಿಚಾರದೊಳಗೆ ಬದಲಾವಣೆ ಆಗಬೇಕು, ನಮ್ಮ ಭಾವದೊಳಗೆ ಬದಲಾವಣೆ ಆಗಬೇಕು, ನಮ್ಮ ಬದುಕಿನೊಳಗೆ ಬದಲಾವಣೆ ಆಗಬೇಕು ಅಂದ್ರೆ ಒಬ್ಬ ಮಹಾಪುರುಷ ನಮ್ಮ ಮ್ಯಾಲ ಕಣ್ಣು ಹಾಯಿಸಬೇಕು, ಅವ್ರ ಕೃಪಾದೃಷ್ಟಿ ನಮ್ಮ ಮ್ಯಾಲ ಆಗಬೇಕು. ಅಲ್ಲಿಯವರೆಗೆ ನಮ್ಮ ಹೃದಯದೊಳಗೆ ಪರಿವರ್ತನ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ದಿವಸ ಕಲ್ಲು ದೇವರಿಗೆ ಹಾಯುದು ಆಗುದನ ಹೋಗುದು. ಸಂತನ ಕೃಪಾ ಆಯಿತು ಅಂದ್ರೆ ಜನ್ಮ ಧನ್ಯ ಆಗ್ತದ. ಯೋಗಿ ಪ್ರಸನ್ನಂ ವೈಕುಂಠ ಧಾಮಂ ಶಾಸ್ತ್ರ ಹೇಳ್ತು. ಪರಮಾತ್ಮನ ಕಡೆ ಮುಖ ಹೊಳ್ಳಬೇಕು ಅಂದ್ರೆ ಸಂತನ ಕೃಪಾ ಆಗಬೇಕು. ಭವದತ್ತ ಮುಖವಾಗಿ ಹೋಗುತ್ತಿದ್ದೆನಯ್ಯ ಷಣ್ಮುಖ ಶಿವಯೋಗಿಗಳು. ಸಂಸಾರದೊಳಗ ಹರಿದು ಹೋಗುವಂತ ಜೀವ ಪರಮಾತ್ಮನ ಪಾದದ ಕಡೆ ಬಂದು ಪರಮಶಾಂತಿಯನ್ನ ಹೊಂದಬೇಕು ಅಂದ್ರ ಆ ಜೀವನ ದಿಕ್ಕ ಬದಲಾವಣೆ ಮಾಡವನಿಗೆ ಸಂತ ಅಂತಾರ, ಸದ್ಗುರು ಅಂತಾರ. ನೀವೆಲ್ಲರೂ ಬಂದಿರಿ, ಸದ್ಗುರುಗಳ ದರ್ಶನ ಆಗ್ತಾ ಅದ, ಅವ್ರ ಕೃಪಾದೃಷ್ಟಿ ನಮ್ಮ ಮ್ಯಾಲೆ ಬೀಳ್ತಾ ಅದ. ಇದಕ್ಕಿಂತ ಹೆಚ್ಚಿನ ಭಾಗ್ಯ ಪ್ರಪಂಚದೊಳಗೇನದ? ಬಹಳ ಚಂದ ವಿಷಯದ ಇವತ್ತ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ ನೀತಿ ಕ್ರಿಯಾಚಾರ್ಯ ಸ್ಥಳದ ಎರಡನೇ ಪದ್ಯ. ನಮ್ಮ ಬದುಕಿನ ಲಕ್ಷ್ಯವನ್ನ ನಿರ್ಧಾರ ಮಾಡಿ ಯಾವ ಮನುಷ್ಯನಿಗೆ ನಾ ಮನುಷ್ಯ ಇದ್ದ ಅನಸ್ಯಾದ, ನನ್ನ ಮಾತು ತಿಳಿಯತ್ತದಲ್ಲ ನಿಮಗೆ? ಅವನಿಗವ ಮನುಷ್ಯ ಅಂತ ತಿಳ್ಕೊಂಡಿನಂದ್ರ, ದನ ಅಂತ ತಿಳ್ಕೊಂಡ್ರ ಪ್ರಶ್ನೆ ಇಲ್ಲ. ತನಗ ತಾ ಒಂದ್ ವೇಳೆ ಮನುಷ್ಯ ಅಂತ ತಿಳ್ಕೊಂಡಿದ ಅಂದ್ರ ಅವ ಏನು ಮಾಡಬೇಕು? ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಇದ್ದಾರೆ. ಎಲ್ಲಿಯವರೆಗೆ ಪರಮಾತ್ಮನ ಹಸಿವು ಹೃದಯಕ್ಕೆ ಆಗಂಗಿಲ್ಲ, ಹೊಟ್ಟಿ ಹಸಿ ಆಯ್ತು, ಹಸಿವ ಆಯ್ತಂದ್ರ ರೊಟ್ಟಿ ತಿಂದ್ರ ಮುಗಿತದಲ್ಲಿ, ಒಂದಿಟ್ಟು ಅನ್ನ ತಿಂದ್ರ. ಆದ್ರ ಮನಸ್ಸಿನ ಹಸಿವು ಬ್ಯಾರೆ ಅದ. ಕೇವಲ ಪ್ರಪಂಚದ ವಿಷಯಗಳೇ ಮನಸ್ಸಿನ ಹಸಿವಲ್ಲ. ಸಂಸಾರದ ಹಪಹಪಿಯೊಳಗ ಬದುಕುವ ಮನಸ್ಸು ಮನಸ್ಸು ಅಲ್ಲದು. ಓ ಮತಿ ಮತಿ ನಹಿ ಹೈ, ಓ ಮತಿ ಮತಿ ನಹಿ ಹೈ, ದುರ್ಮತಿ ಹೈ, ಜಿಸ್ ಮತಿ ಮೇ ಭಗವಾನ್ ಕಾ ತಡಪ ನಹಿ ಹೈ. ಒಬ್ಬ ಮಹಾನುಭಾವಿ ಅಂತ ನೀ ಮಾತು. ಆ ಮನಸ್ಸಿಗೆ ಒಯ್ದು ಬೆಂಕಿ ಹಚ್ಚು. ಹಗಲು ರಾತ್ರಿ ಸಂಸಾರ ಬಗ್ಗೆನೆ ವಿಚಾರ ಮಾಡ್ತಿತ್ತು ಅಂದ್ರ ಮನೆ ಮೇಲೆ ಮಾಳೆ ಹೆಂಗಾದತ್ತು, ರೊಕ್ಕ ಹೆಂಗ್ ಬಂದತ್ತು, ರೂಪಾಯಿ ಹೆಂಗ್ ಬಂದತ್ತು, ಅಧಿಕಾರ ಐಶ್ವರ್ಯ ಹೆಂಗ ಬಂದತ್ತು, ನಂದು ನನಗೆ ಅಲ್ಲ, ಅಣ್ಣತಮ್ಮರದು ನನಗೆ ಅಲ್ಲ, ಊರ್ದೆಲ್ಲ ನನಗೆ ಎಂದಾದತ್ತು ಅಂತ ಹಗಲು ರಾತ್ರಿ ವಿಚಾರ ಮಾಡ್ತಿತ್ತಂದ್ರ ಆ ಜನ್ಮಕ್ಕೆ ಧಿಕ್ಕಾರದ, ಆ ಮನಸ್ಸಿಗೆ ಧಿಕ್ಕಾರದ. ಮನಸ್ಸಂತ ಅದಕ್ಕೆ ಅಂತಾರ, ಅದು ಪರಮಾತ್ಮನ ಕಡೆ ಹರಿಬೇಕು. ಮತಿ ಅಂತ ಅದಕ್ಕೆ ಅಂತಾರ, ಮನಸ್ಸಂತ ಅದಕ್ಕೆ ಅಂತಾರ, ಅದು ಭಗವಂತನ ಚರಣಕ್ಕೆ ಹರಿಬೇಕು. ಭಕ್ತಿ ರಸಾಮೃತ ಸಿಂಧುವಿನೊಳಗ ಬಹಳ ಸುಂದರವಾಗಿ ರೂಪ ಗೋಸ್ವಾಮಿಯವರ ಆ ಮಾತನ್ನ ಬರಿತಾ ಆದಾರ. ಶಿವಾನಂದ ಲಹರಿಯೊಳಗ ಅದೇ ಮಾತು ಬರ್ಕೊಂಡು ಬಂದಿದ್ದಾರೆ ಭಗವಾನ್ ಶಂಕರಾಚಾರ್ಯರು. ಯಾವ ರೀತಿ ನದಿ ಹರಿದು ಹೋಗಿ ಸಮುದ್ರ ಕೂಡ್ತದೋ ಹಾಗ ಮನಸ್ಸು ಹರಿದು ಹೋಗಿ ಪರಮಾತ್ಮನಲ್ಲಿ ಸೇರ್ಬೇಕು. ನದಿ ಹೋಗಿ ಸಮುದ್ರ ಸೇರ್ತಂದ್ರ ಧನ್ಯ ಆಗ್ತದ, ಮನಸ್ಸು ಹೋಗಿ ಪರಮಾತ್ಮನೊಳಗೆ ಸೇರ್ತು ಅಂದ್ರ ಧನ್ಯ ಆಗ್ತದ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿನೇ ಉದಾಹರಣೆ. ಬಹಳ ಚಂದ ಒಂದು ಮಾತನ್ನ ಹೇಳ್ತಾ ಇದಾರ. ಎನ್ನಲ್ಲಿ ಒಳ್ಳುದು ಒಂದು ಮನ, ಅದು ನಿಮ್ಮಲ್ಲಿ ಒಡವೆರೆದ ಬಳಿಕ ಎನಗೆ ಭವ ಉಂಟೇ ಚನ್ನಮಲ್ಲಿಕಾರ್ಜುನ. ನಾವೆಲ್ಲ ಮನಸ್ಸು ಸಂಸಾರದಾಗಿಟ್ಟೇವು. ಅಕ್ಕ ಮಹಾದೇವಿ ತನ್ನ ಮನಸ್ಸು ಪರಮಾತ್ಮನ ಪಾದದೊಳಗಿಟ್ಟಳು. ನಮ್ಮ ಮನಸ್ಸು ಹೆಣ್ಣಿನೊಳಗ, ಹೊನ್ನಿನೊಳಗ, ಮಣ್ಣಿನೊಳಗ, ಅಧಿಕಾರದೊಳಗ, ಐಶ್ವರ್ಯದೊಳಗ ಎಲ್ಲೆಲ್ಲಿ ಮನಸ್ಸದನೋ ಯಾರಿಗ್ ಗೊತ್ತು? ನಾಯಿ ಬೆಕ್ಕಿನ ಮ್ಯಾಲ, ದನ ಕರಿನ ಮ್ಯಾಲ, ಹೊಲ ಮನಿ ಮ್ಯಾಲ ನಮ್ಮ ಮನಸ್ಸು ಎಲ್ಲಿ ಸಿಕ್ಕೊಂಡದಂತ ಯಾರು ಹೇಳಬೇಕು? ತ್ರಿಭುವನ ಪಂಜರದೊಳಗೆ ಹೆಣ್ಣು ಪ್ರಾಣವೇ ಪ್ರಾಣವಾಗಿ, ಹೊನ್ನು ಪ್ರಾಣವೇ ಪ್ರಾಣವಾಗಿ, ಮಣ್ಣು ಪ್ರಾಣವೇ ಪ್ರಾಣವಾಗಿ, ಪ್ರಾಣಕ್ಕೆ ಸಮಾನವಾಗಿ ಪ್ರಪಂಚ ಪ್ರೀತಿಸ್ತೇವಿ. ಏನಾಯ್ತು ಅದರ ಫಲ ಅಂದ್ರ ಅಶಾಂತಿ, ದುಃಖ ಆಯ್ತು. ಪ್ರಾಣಕ್ಕೆ ಸಮಾನವಾಗಿ ಪರಮಾತ್ಮನಿಗೆ ಪ್ರೀತಿ ಮಾಡು, ಅದಕ್ಕೆ ಭಕ್ತಿ ಅಂತಾರ. ನಿನಗೆ ಶಾಂತಿ ಸಿಗ್ತದ, ನಿನಗೆ ದೇವ್ರು ಸಿಗ್ತಾನ, ನಿನ್ನ ಜನ್ಮ ಧನ್ಯ ಆಗ್ತದ. ಬ್ಯಾರೆ ದಾರಿ ಇಲ್ಲ ಅದಕ್ಕೆ.